ಒಡ್ಡಳ್ಳಿ ಗ್ರಾಮದಲ್ಲಿ ಟ್ಯಾಪ್ಸ್ದು ಕಂಪ್ಲೀಟ್ ಆಗಿ ಇನ್ನು ಮನೆ ಮನೆಗೂ ಕನೆಕ್ಷನ್ಸ್ ಕಂಪ್ಲೀಟ್ ಆಗಿಲ್ಲ. ಆಮೇಲೆ ಟ್ಯಾಪ್ಸ್ ಕನೆಕ್ಷನ್ಸ್ ಬಾಕಿ ಇದೆ. ಸ್ಟ್ಯಾಂಡ್ ಪೋಸ್ಟ್ದು ಅದು ಬಣ್ಣ ಹಚ್ಚಿಲ್ಲ ಅಥವಾ ಅದು ಅರ್ಧಂಬರ್ಧ ಕೆಲಸ ಆಗಿದೆ ಅಂತ ಹೇಳ್ತಾರೆ. ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದ್ದು ಇನ್ನೂ ಪೂರ್ಣಗೊಂಡಿರುವುದಿಲ್ಲ, ಬಾಕಿ ಇರುತ್ತೆ. ಹೊಸ ಕೊಳವೆ ಬಾವಿ ಕೊರೆಸಿರುವುದಿಲ್ಲ. ಓವರ್ ಹೆಡ್ ಟ್ಯಾಂಕ್ ರೆಸ್ಟೋರೇಷನ್ ಕಾಮಗಾರಿ ಕೂಡ ಪ್ರಾರಂಭವಾಗಿರುವುದಿಲ್ಲ. ಅದಾದ್ಮೇಲೆ ಒಡ್ಡಳ್ಳಿ ಆದಮೇಲೆ ಗುಟ್ಟಳ್ಳಿ ಬರುತ್ತೆ. ಗುಟ್ಟಳ್ಳಿಯಲ್ಲಿ 50,000 ಲೀಟರ್ ಸಾಮರ್ಥ್ಯದ ಹೊಸ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿಯು 80ರಷ್ಟು ಪೂರ್ಣಗೊಂಡಿದ್ದು, ಹೊಸ ಕೊಳವೆ ಬಾವಿ ಕೊರೆಸಿರುವುದಿಲ್ಲ. ಟ್ಯಾಪ್ಸ್ ಕನೆಕ್ಷನ್ಸ್ ಪೂರ್ಣವಾಗಿ ಕಲ್ಪಿಸಿರುವುದಿಲ್ಲ. ಟ್ಯಾಪ್ಸ್ ಅಳವಡಿಕೆಗೆ ಬಾಕಿ ಇರುತ್ತೆ ಹಾಗೂ ಟ್ಯಾಪ್ಸ್ಗೆ ಆ ಕಲರ್ ಪೇಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪೈಪ್ಲೈನ್ ಕಾಮಗಾರಿ ಕೂಡ ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಅದಾದ್ಮೇಲೆ ಕವರ್ಗಾನಹಳ್ಳಿಯಲ್ಲೂ ಕೂಡ ಲಿಮಿಟೆಡ್ ಕಂಪ್ಲೀಟ್ ಅಲ್ಲಿ ಓವರ್ ಹೆಡ್ ಟ್ಯಾಂಕ್ ರೆಸ್ಟೋರೇಷನ್ ಪೂರ್ಣ ಆಗಿರುತ್ತೆ. ಹೊಸ ಕೊಳವೆ ಬಾವಿ ಕೊರೆಸಿಲ್ಲ. ರೆಸ್ಟೋರೇಷನ್ ಕಾಮಗಾರಿ ಕೂಡ ಪೂರ್ಣಗೊಂಡಿಲ್ಲ. ಪೈಪ್ಲೈನ್ ಕಾಮಗಾರಿ ಟ್ಯಾಪ್ ಸಂಪರ್ಕ ಪೂರ್ಣಗೊಂಡಿರುತ್ತೆ. ಎರಡು ಕೆಲಸ ಆಗಿದೆ ಸರ್ ಕವರ್ಗಾನಹಳ್ಳಿಯಲ್ಲಿ. ಒಂದು ಓವರ್ ಹೆಡ್ ಟ್ಯಾಂಕ್ ಆಗಿದೆ, ಇನ್ನೊಂದು
ಮೇಡಮ್, ಮತ್ತೆ ಬೋರ್ವೆಲ್ ಇಲ್ಲ. ಕವರ್ಗಾನಹಳ್ಳಿ ಬೋರ್ವೆಲ್ ಇಲ್ಲ.
ಪೈಪ್ಲೈನ್ ಟ್ಯಾಪ್ಸ್ದು ಕನೆಕ್ಷನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ ಸರ್.
ಮೇಡಮ್, ಅದು ಬೋರ್ವೆಲ್ ಇಲ್ಲ ಮೇಡಮ್.
ಕೊಡುಗೆಹಳ್ಳಿ ಹೊಸ ಕೊಳವೆ ಬಾವಿ 1200 ಅಡಿ ಕೊರೆದಿದ್ದು ವಿಫಲ ಆಗಿದೆ. ಮುಖ್ಯ ಕೊಳವೆ ಪೈಪ್ಲೈನ್ ಕಾಮಗಾರಿ ಮುಗಿದಿದ್ದು, ಆದರೆ ಸರಬರಾಜು ಕೊಳವೆ ಭಾಗ ಆಗಿರುವುದಿಲ್ಲ. ಮನೆಗೆ ಕನೆಕ್ಟಿಂಗ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ sir. Tap connections, pipeline connections ಆಗಿಲ್ಲ. ಓವರ್ ಹೆಡ್ ಟ್ಯಾಂಕು ಇನ್ನೂ ಕೆಲಸನೇ ಶುರುವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಮಾರ್ಸಂದ್ರ ಸರ್ಕಾರಿ ಶಾಲೆಗೆ JJM ಯೋಜನೆ ಅಡಿ ನಳ ಸಂಪರ್ಕವನ್ನು ಟ್ಯಾಪ್ ಕನೆಕ್ಷನ್ಸ್ನ ಕೊಟ್ಟಿಲ್ಲ ಅಂತ ಕೊಟ್ಟಿದ್ದಾರೆ. ಓವರ್ ಹೆಡ್ ಟ್ಯಾಂಕ್ ಬಳಿ ಚೇಂಬರ್ ಅಳವಡಿಕೆ ಸರಿಪಡಿಸಿಕೊಳ್ಳಲು ಸೂಚಿಸಲಾಗಿದೆ.
ಈಗ ಸ್ಕೂಲ್ ಕನೆಕ್ಷನ್ ಕೊಟ್ಟಿದ್ದಾರೆ, ಹ್ಯಾಂಡ್ ಓವರ್ ಕೂಡ ಮಾಡಿದ್ದಾರೆ.
ನಮ್ಮ ಹುಲ್ಕೂರು ಪಂಚಾಯತಿಯಲ್ಲಿ ಹ್ಯಾಂಡ್ ಓವರ್ ಆಗಿರೋದು.
ಕಂಪ್ಲೀಟ್ ಆಗಿಲ್ಲ ಸರ್, ಓವರ್ ಟ್ಯಾಂಕ್ ಇಲ್ಲ. ಅದಾದಮೇಲೆ ನೆರ್ನಳ್ಳಿಗೆ ಹೋದಾಗ JJM ರಸ್ತೆ ಕಾಮಗಾರಿ ಆಗಿದೆ, ಕೊಳವೆ ಬಾವಿ ಆಗಿಲ್ಲ, ಪೈಪ್ ಲೈನ್ ಆಗಿದೆ.
ಓವರ್ ಹೆಡ್ ಟ್ಯಾಂಕು ಆಗಿಲ್ಲ ಮೇಡಮ್ ನರ್ನಳ್ಳಿದು. ಮತ್ತೆ ಟ್ಯಾಪ್ ಕನೆಕ್ಷನ್ ಪೂರ್ಣಗೊಂಡಿಲ್ಲ ಇನ್ನ.
ಪೂರ್ಣ ಆಗಿದೆ.
ಅಲ್ಲಿ ಟ್ರಾನ್ಸ್ಫಾರ್ಮರ್ ಬೇಕಾಗಿದೆ ಮೇಡಮ್ ಹೊಸ.
ಕೂಳೂರು.
ಅರ್ಧ ಅಲ್ಲ, ಅರ್ಧ ವಿಲೇಜ್ ಬಾವಿ ಇಲ್ಲ ಮೇಡಮ್. ಮತ್ತೆ ಪೈಪ್ ಲೈನ್ದು ಅರ್ಧ ಹಳ್ಳಿಗೆ ಹಾಕಿರ್ತಾರೆ ಮೇಡಮ್. ಓವರ್ ಟ್ಯಾಂಕು ಅದನ್ನು ಪೂರ್ಣಗೊಂಡಿಲ್ಲ ಮೇಡಮ್.
50% ಆಗಿದೆ. JJM ಆಗಿದೆ, ಕೊಳವೆ ಬಾವಿ ಆಗಿದೆ, ಪೈಪ್ ಲೈನ್ ವರ್ಕ್ ಆಗಿದೆ, ಓವರ್ ಹೆಡ್ ಟ್ಯಾಂಕ್ ಕೂಡ ಆಗಿದೆ. ಇಲ್ಲಿ ದುರಸ್ತಿ ಆಗಿದೆ, ಹೊಸದಲ್ಲ, ದುರಸ್ತಿ ಆಗಿದೆ. ಸೊ ಆಲ್ಮೋಸ್ಟ್ ಕೆಲಸ ಕಂಪ್ಲೀಟ್ ಆಗಿದೆ. ಪಾಕನಹಳ್ಳಿಯಲ್ಲೂ ಸೇಮ್, ಬೋರ್ವೆಲ್ ಒಂದು ಕರ್ದಿಲ್ಲ ಬಿಟ್ಟರೆ ಕಾಮಗಾರಿ ಆಗಿದೆ. ಏನು ಬೋರ್ವೆಲ್ ಕೊರ್ದಿಲ್ಲ ಸರ್, ಬೋರ್ವೆಲ್ ಒಂದು ಕೊರ್ದಿಲ್ಲ. ರಸ್ತೆ ಕಾಮಗಾರಿ ಆಗಿದೆ, ಪೈಪ್ ಲೈನ್ ಕಾಮಗಾರಿ ಆಗಿದೆ, ಆಮೇಲೆ ಓವರ್ ಹೆಡ್ ಟ್ಯಾಂಕ್ ದುರಸ್ತಿ ಮಾಡಿದ್ದಾರೆ ಸರ್, ಹೊಸದಲ್ಲ. ಸೊ ಆಗಿದೆ ಅದು ಕೂಡ. ಊರಿಗೆ ಬಂದ ಸರ್, JJM work complete ಆಗಿಲ್ಲ ಸರ್. ಬೋರ್ವೆಲ್ ಕೊರ್ದಿದ್ದಾರೆ, ಈ ಪೈಪ್ ಲೈನ್ ಕಂಪ್ಲೀಟ್ ಆಗಿಲ್ಲ. ಆಗಿಲ್ಲ. ಚಿಕ್ಕ ಚಿಕ್ಕ ವಿಲೇಜಸ್ ಸರ್ ಇದು, ನಿಂಡಳ್ಳಿ.
ಕಾಮನ್ ಮೇಡಮ್ ಎಲ್ಲ.
ಅಲ್ಲ, ಅದಕ್ಕೇನೆ ನೀವು ತಕ್ಷಣ, ನೀವು ಸಹ ಕೃಷಿ, ನೀವು ಅಷ್ಟೇ ತಕ್ಷಣ ಕಾಂಕ್ರೀಟ್ ಹಾಕ್ಬೇಡಿ. ಪೈಪ್ ಲೈನ್
ಕೇಳಲ್ಲ ಸರ್, ಗಲಾಟೆ
ನೀವೇ ಹೇಳಿ, ಕಂಪ್ಲೇಂಟ್ ಮಾಡಿ.
ಆಮೇಲೆ
ಗೊತ್ತಿರಲ್ಲ. ಒಂದು ಒಂದೂವರೆ ತಿಂಗಳು ಸ್ವಲ್ಪ ಸೆಟ್ಲ್ ಆಗಲಿ ಅದು. ಆದ್ಮೇಲೆ ಮಾಡಿ.
ಪೈಪ್ಲೈನ್ ಪೂರ್ಣ.
ಪೈಪ್ಲೈನ್ ಕೂಡ ಪೂರ್ಣ ಆಗಿದೆ. ಪಂಪು ಮೋಟರು ಅಳವಡಿಸಿರುವುದಿಲ್ಲ. ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡಿರುವುದಿಲ್ಲ. ಬಾರ್ಡರ್ ಅಲ್ಲ ಈ ಕಡೆ.
ಎಸ್ ಮೇಡಮ್, ಈ ಕಡೆ ಹೌದು ಮೇಡಮ್.
ಕಟ್ಮಾನ್ ಪಂಚಾಯತಿಯಿಂದ ಮುಂದಕ್ಕೆ ಹೋದಾಗ ಕಡದಂಪಲ್ಲಿ ಗ್ರಾಮ ಕಾಮಗಾರಿ ಕೊಳವೆ ಬಾವಿ ಕೊರೆಸಿದೆ, ಪೈಪ್ ಲೈನ್ ಅಪೂರ್ಣ ಆಗಿದೆ, ಪಂಪು ಮೋಟ್ರು ಅಳವಡಿಸಿರುವುದಿಲ್ಲ, ಓವರ್ ಹೆಡ್ ಟ್ಯಾಂಕ್ ಕೂಡ ಅಪೂರ್ಣ.
ಅಪೂರ್ಣ.
ಕಡದಂಪಲ್ಲಿ ಅಪೂರ್ಣ ಆಗಿದೆ, ಪೈಪ್ ಲೈನ್ ಅಪೂರ್ಣ ಆಗಿದೆ, ಪಂಪು ಮೋಟ್ರು ಅಳವಡಿಸಿರುವುದಿಲ್ಲ, ನಲ್ಲಿ ಕೂಡ ಅಳವಡಿಸುವುದಿಲ್ಲ. ಚಿನ್ನಪಲ್ಲಿ ಪ್ರಾಬ್ಲಮ್ ಇದೆ ಸರ್, ಮೂರ್ನಾಲ್ಕು ಹಳ್ಳಿ ಲಿಂಕ್ ಯಾಕಾಗತ್ತೆ? ಅದಕ್ಕೆ ಇದು ಸೆಂಟ್ರಲ್ದು ಮತ್ತು ಸ್ಟೇಟ್ದು ಕಾಸ್ಟ್ ಶೇರಿಂಗಲ್ಲಿ ಆಗ್ತಾ ಇರೋದು. ಆಲ್ಮೋಸ್ಟ್ ನಮ್ಮ ಸರ್ಕಾರದ್ದು ಏನು ಅಮೌಂಟ್ ಇದೆ, 45% ಸರ್ಕಾರ ಸ್ಟೇಟ್ ಗೌರ್ಮೆಂಟ್ದು ಕಾಂಟ್ರಿಬ್ಯೂಷನ್ ಇದೆ, 45% ಸೆಂಟ್ರಲ್ ಗೌರ್ಮೆಂಟ್.
10% state government.
ಮತ್ತೆ ಕಮ್ಯುನಿಟಿ ಕಾಂಟ್ರಿಬ್ಯೂಷನ್.
ಕಮ್ಯುನಿಟಿ ಕಾಂಟ್ರಿಬ್ಯೂಷನ್ ಅಲ್ಲಿ ಅದು ಮುಂದಕ್ಕಲ್ವ ಸರ್? ಅದು ಈಗಲೂ ಸ್ಟೇಟೇ ಕೊಡ್ತಾ ಇದೆ 10%.
ಈಗಲೂ ಸ್ಟೇಟೇ ಕೊಡ್ತಾ ಇದೆ.
ಸೊ ಇದು ಕನ್ಸೆಪ್ಟ್. ಇದು ನಿಮ್ಗೆ ಅರ್ಥ ಆಗಲಿ ಅಂತಾನೆ ನಾವು ಈ ಮೀಟಿಂಗ್ನಲ್ಲೂ ಕೂಡ ಕರೆದಿರೋದು ನಿಮಗೆ.
ಆಮೇಲೆ ಈಗ ಕಮಿಟಿಯಲ್ಲಿ ಮೇಡಮ್, ಈಗ ಯಾವ್ದಾದ್ರು OSD ಬಿಟ್ಟೋಗಿದೆ, ಅದನ್ನು ಸೇರಿಸ್ಬೋದು. OSDಗಳು ಪೈಪ್ ಲೈನ್ ಬಿಟ್ಟೋಗಿರೋದು. ನೀವು ಈಗ ಮೀಟಿಂಗ್ ಕರೀತಿರಲ್ಲ, ಈ 15 ಡೇಸಲ್ಲಿ ಇದೆ ಟೈಮ್ ಅದು. ಮೀಟಿಂಗ್ ಕರ್ಕೊಂಡು ಎಲ್ಲವನ್ನು ನಿಮ್ಮ PDOಗಳನ್ನು ಸೇರಿಸ್ಕೊಂಡು.
ಸೊ ನಾವು ನಿಮ್ಮನ್ನ ಆಮೇಲೆ ತುಂಬಾ ಕೆಲಸ ಕೊಡ್ತೀವಿ, ಅರ್ಥ ಮಾಡ್ಕೊಂಬಿಡಿ ಆಮೇಲೆ. ಇಲ್ಲ ಅಲ್ಲ ಸರ್, ಇಲ್ಲ ಅಂದ್ರೂ ಅಷ್ಟೇ.
ಈಗ ಇಲ್ಲಿ ದಯವಿಟ್ಟು ಸ್ವಲ್ಪ ಇನ್ವಾಲ್ವ್ ಆಗಿ ನಿಮ್ದು ಏನೇನು ಬಿಟ್ಟೋಗಿದೆ ಸೇರಿಸ್ಕೊಂಡ್ಬಿಡಿ.
ಏನೇನ್ ಕೆಲಸ ಬಾಕಿ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ. ಪ್ರತಿ ಹಳ್ಳಿಯಲ್ಲೂ ಒಂದು ಮೆಂಬರ್ ಯಾವಾಗ ಮಾತಾಡ್ತಾರೆ, ಅಲ್ಲಿ ಗ್ರಾಮಸ್ಥರು ಎಲ್ಲಿ ನಿಮ್ಮನ್ನ ಕರೆಸ್ತಾರೆ, ನಮ್ಮನ್ನ ಕರೆಸ್ತಾರೆ ಅನ್ನೋ ಕಾನ್ಶಿಯಸ್ ಯಾರಿಗಿರುತ್ತೆ. ಇನ್ನೂ ಒಂದು 20 ಡೇಸ್ ಎಕ್ಸ್ಟೆನ್ಷನ್ ಪೀರಿಯಡ್ ಇದೆ. ಏನಕ್ಕೆ? ಕಾಮಗಾರಿಗೆ ಎಲ್ಲಿ ಪೈಪ್ಲೈನ್ ಅವಶ್ಯಕತೆ ಇದೆ, ಓವರ್ ಹೆಡ್ thanks ಅವಶ್ಯಕತೆ ಇದೆ, ಮನೆಗಳು ಬಿಟ್ಬಿಟ್ಟಿದ್ದಾರೆ, ಬೋರ್ವೆಲ್ಸ್ ಆಗಿಲ್ಲ, ಎಲ್ಲಿ ಬೋರ್ವೆಲ್ಸ್ ಬಿಟ್ಟು ಬರೀ ಪೈಪ್ಲೈನ್ ಮಾಡ್ಕೊಂಡು ಹೋಗಿದ್ದೀವಿ ಅಂತವೆಲ್ಲಾನು ಈಗ ಸೇರ್ಸಕ್ ಅವಕಾಶ ಇದೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಯಾರೋ ಸೇರ್ಸಕ್ಕಾಗಲ್ಲ, ನಿಮ್ಮ ಕನ್ಸರ್ನ್ ಕೂಡ ಇಲ್ಲಿ ಇರ್ಬೇಕಾಗತ್ತೆ. ಸೊ ಇನ್ನೊಂದು ಹೋಮ್ವರ್ಕ್ ನೀವು 15-20 ಡೇಸ್ ಒಳಗಡೆ ಮಾಡ್ಬೇಕಾಗುತ್ತೆ. ವೆಂಕಸಂದ್ರ ಪಂಚಾಯತಿ.
ಮೇಡಮ್, ನಮ್ಮಲ್ಲಿ 10 ವಿಲೇಜಸ್.
ಸೊ ಇದ್ರದ್ದು ಪ್ರೋಗ್ರೆಸ್ ರಿವ್ಯೂ ಇತ್ತು. ಅವ್ರಿಗೂ ಈಗ 3 ಗಂಟೆಗೆ ಮತ್ತೆ ಮೀಟಿಂಗ್ ಇದೆ ಅಂತ ಹೇಳ್ತಾರೆ.
ಸರ್, ಈಗ ಮುಖ್ಯವಾಗಿ ಮೇಡಮ್.
ಮಿಷನ್ದು ಪ್ರೋಗ್ರೆಸಿವ್ ಮೀಟಿಂಗ್ ಇದು. ಎಷ್ಟು ಹಳ್ಳಿಗಳಲ್ಲಿ ಇದು ಪೈಪ್ಲೈನು ಮತ್ತು tap connection, house to house ಕನೆಕ್ಷನ್ಸ್ದು ಎಷ್ಟು ಕೆಲಸ ಪ್ರಗತಿಯಲ್ಲಿದೆ, ಇನ್ನೂ ಎಷ್ಟು ಬಾಕಿ ಇದೆ ಅನ್ನುವಂಥದ್ದನ್ನು ಇವತ್ತು ಪ್ರಗತಿ ಪರಿಶೀಲನೆ ಅಂತ ಮಾಡಿದ್ದು. ಅದರಲ್ಲಿ ನಮ್ಮ ಕೆಜಿಎಫ್ ಕ್ಷೇತ್ರದ್ದು 196 ಹಳ್ಳಿಗಳಿಗೆ ಮನೆ ಮನೆಗೆ ಗಂಗಾ ಅನ್ನುವಂಥ ಯೋಜನೆನ ಇಂಪ್ಲಿಮೆಂಟ್ ಮಾಡುವಂಥದ್ದು ಒಂದು ಇದು ಯೋಜನೆ ಇದು. ಇದರಲ್ಲಿ 87 ಹಳ್ಳಿಗಳು ಕಂಪ್ಲೀಟ್ ಆಗಿದೆ ಅಂತಂದ್ಬಿಟ್ಟು, ಮತ್ತು ಅದರಲ್ಲಿ ಇನ್ನೂ 22 ಹಳ್ಳಿಗಳು ಕಂಪ್ಲೀಟ್ ಅಂದರೆ 22 ಹಳ್ಳಿಗಳು ಯಾವ ರೀತಿ ಕಂಪ್ಲೀಟ್ ಅಂದರೆ ಟ್ಯಾಪ್ ಕನೆಕ್ಷನ್, ಮನೆ ಮನೆಗೂ ಟ್ಯಾಪ್ ಕನೆಕ್ಷನ್ಸ್ ಆಗಿರುವಂಥದ್ದು. ಅದರ ಜೊತೆಯಲ್ಲಿ ಬೋರ್ವೆಲ್ಸ್ ಆ ಹಳ್ಳಿಗೆ, ಪ್ರತಿ ಹಳ್ಳಿಗೂ ಒಂದು ಬೋರ್ವೆಲ್ಗೆ ಡ್ರಿಲ್ ಮಾಡಿದಾಗ ಅದು ನೀರು ಸಕ್ಸಸ್ ಆಗಿರುವಂಥದ್ದು, ಓವರ್ ಹೆಡ್ ಟ್ಯಾಂಕ್ ಮಾಡಿರುವಂಥದ್ದು, ರೆಸ್ಟೋರೇಷನ್ ಆಗಿರುವಂಥದ್ದು. ಈ ಯಾವ 4 ಸ್ಟೇಜಸ್ಸು ಕಂಪ್ಲೀಟ್ ಆಗಿದೆ. ಆ ಕಂಪ್ಲೀಟ್ ಆಗಿರುವಂಥ ಸ್ಟೇಜಸ್ನ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಧಿಕೃತವಾಗಿ. ಆಮೇಲೆ ಅದನ್ನು ಟೆಸ್ಟಿಂಗ್ ಮಾಡಿ ಎಲ್ಲೂ ಲೀಕೇಜ್ ಆಗ್ತಾ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಟೆಸ್ಟಿಂಗ್ ಮಾಡಿ. ಸೊ ಈ ಥರದ್ದು ಒಂದು ಇದು ಯೋಜನೆಯ ಒಂದು ಉದ್ದೇಶ ಕೂಡ ಆಗಿದೆ. ಸೊ ಇದು ನಾವು ಈಗ ಜನರಲ್ಲಿ ಒಂದು ಆತಂಕ ಇದೆ, ಇವರು ಎಲ್ಲ ಮನೆಗೂ ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಡುವಾಗ ಇದನ್ನು ಮೀಟರ್ಸ್ನ ಫಿಕ್ಸ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆ ಥರದ್ದು ಒಂದು ಗೊಂದಲ ಇದೆ ಪ್ರತಿಯೊಬ್ಬರಲ್ಲೂ. ಖಂಡಿತ ಎಲ್ಲರಿಗೂ ಸಮಾನವಾಗಿರುವಂಥ ಇದನ್ನು ಕೊಡಬೇಕು ಅಂತಂದ್ಬಿಟ್ಟಂದರೆ ಎಲ್ಲರಿಗೂ ಕೂಡ ನೀರನ್ನು ಯೋಗ್ಯವಾಗಿ ಮತ್ತು ಸಮಾನವಾಗಿ ಹಂಚಿಕೆ ಮಾಡಬೇಕು ಅನ್ನುವಂಥ ಒಂದು ಕನಸನ್ನಿಂದ ಮಾತ್ರನೇ ನಾವು ಮೀಟರ್ನ ಅಳವಡಿಸ್ತಾ ಇರುವಂಥದ್ದು. ಅದಕ್ಕೆ ಯಾವುದೇ ಒಂದು ಚಾರ್ಜಸ್ನ ಸರ್ಕಾರ ಮಾಡಲ್ಲ. ಬರುವಂಥ ದಿನಗಳಲ್ಲೂ ಪ್ರತಿ ಮನೆಗೂ ನೀರಿನ ಸಂಪರ್ಕ ಇದೆಯಾ, ಪ್ರತಿ ಮನೆಯೂ ನೀರನ್ನ ಬಳಕೆ ಮಾಡಿದೆಯಾ ಅನ್ನೋವಂಥ ಒಂದು ವಿಚಾರಕ್ಕೆ ಮಾತ್ರನೇ ಅವ್ರಿಗೆ ಇಷ್ಟೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇರುವಂಥದ್ದು ಕೂಡ, ಬೇರೆ ಏನೂ ಉದ್ದೇಶ ಇಲ್ಲ. ಇದು ಸರ್ಕಾರದ್ದು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಕಾಸ್ಟ್ ಶೇರಿಂಗಲ್ಲಿ ಈ ಪ್ರಾಜೆಕ್ಟ್ ಆಗ್ತಾ ಇದೆ. State government 45%, central government 45% cost ಶೇರಿಂಗಲ್ಲಿ ಪ್ರತಿ ಮನೆಯಲ್ಲೂ ಈ ಥರ ನಮ್ಮದೆಲ್ಲ ಈ ಕಡೆ ಯಾವುದು ನದಿಗಳ ಜೋಡಣೆ ಇಲ್ಲದೆ ಇರುವಂಥ ಜಾಗದಲ್ಲಿ ಮಾಡ್ತಾ ಇದ್ದಾರೆ. ಫೇಸ್ 3ಯಲ್ಲಿ ಇದನ್ನು ತಗೊಂಡಿರೋದು, ಫೇಸ್ 3, 4ರಲ್ಲಿ ತಗೊಂಡಿದ್ದಾರೆ. ಫೇಸ್ ಫಸ್ಟ್, ಸೆಕೆಂಡಲ್ಲಿ ತಗೊಂಡಿಲ್ಲ. ಫೇಸ್ 3ಯಲ್ಲಿ ಮತ್ತು ನೆಕ್ಸ್ಟ್ 4ರಲ್ಲಿ ನಮ್ಮೆಲ್ಲ ವಿಲೇಜಸ್ನು ಕವರ್ ಮಾಡ್ತಾ ಇದ್ದಾರೆ. ಯಾರಿಗೂ ಆತಂಕ ಬೇಡ, ಯಾರೇ ಆಗಲಿ ಮೀಟರ್ ಹಾಕ್ಕೊಳ್ಳಿ. ನಿಮ್ಮ ಮನೆಗೆ ನೀರು ಬರ್ತಾ ಇದೆಯಾ ಅಂತ ಖಾತ್ರಿ ಮಾಡ್ಕೊಳ್ಳೋದಕ್ಕೆ ಮಾತ್ರನೇ ಮೀಟರು, ಏನೂ ಚಾರ್ಜ್ ಮಾಡೋದಕ್ಕಲ್ಲ. ಸರ್ಕಾರದ ಯೋಜನೆ ಇದು. ಸರ್ಕಾರದ ಅನುದಾನದಲ್ಲಿ ಪ್ರತಿ ಮನೆಗೂ ಕನೆಕ್ಷನ್ಸ್ನ ಕೊಟ್ಟಿರೋದು, ಪಂಚಾಯತಿಯಿಂದ ಅಲ್ಲ. ಅಥವಾ ಇನ್ಯಾರೋ ಮೆಂಬರ್ಸ್ ಗೊತ್ತೋ ಗೊತ್ತಿಲ್ಲದೋ ಅದ್ರ ಬಗ್ಗೆ ಯಾವ ರೀತಿ ತಿಳುವಳಿಕೆ ಮೂಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಸರ್ಕಾರದ ಯೋಜನೆ ಇದು. 50% central government, 50% state government cost ಶೇರಿಂಗಲ್ಲಿ ಮಾಡಿರುವಂಥದ್ದು. ಯಾರಿಗೂ ಕೂಡ ಅದರದ್ದು ನೀರು ಬಳಸ್ತಾ ಇದ್ದೀವಿ ಅಂತ ಅದಕ್ಕೇನೋ ದುಡ್ಡು ಕಟ್ಟಬೇಕಾಗತ್ತೆ, ಜಾಸ್ತಿ ಬಿಲ್ ಬರುತ್ತೆ ಅನ್ನೋಂಥ ಆತಂಕ ಬೇಡ. ಫ್ರೀ ನೀರು ಫ್ರೀ ಆಫ್ ಕಾಸ್ಟಲ್ಲೇ ಕೊಡ್ತಾರೆ.